Hi friends, welcome to Swathi Bhanu Prakash channel. ನಾವತ್ತು ಮಂಡ್ಯ ಹೋಗ್ತಾ ಇದ್ದೀವಿ, ಅಮ್ಮ ಅವ್ರದ್ದು ಮನೆ ದೇವ್ರಿಗೆ. ಇವತ್ತು ಸೋಮವಾರ ಅಲ್ವಾ, ಹಾಗಾಗಿ.
ಈಗ four thirty five o'clock ಆಗಿದೆ ಟೈಮಿಂಗು. ಸೊ ನಾವು ಇವಾಗ ಹೊರಟಿದ್ದೀವಿ. ಯಡಿಯೂರ್ಗೆ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ, ನಮ್ಮ ಚಿಕ್ಕಮ್ಮ ಅವ್ರು ನೋಡಿಲ್ಲ ಅಂತ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ನೋಡಿ, ನನ್ನ ಮಕ್ಕಳಿಬ್ಬರು ಕನ್ವರ್ಸೇಷನ್ ಒಬ್ರಿಗೊಬ್ರು ಮಾಡ್ಕೊತಾ ಇದ್ದಾರೆ. ಅವಳು ಕಿರ್ಚಿದ್ರೆ ಇವಳು ಕಿರ್ಚೋದು ಆ ಅಂತ. ನೋಡಿ, ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಸೋಮವಾರ, ಫಸ್ಟ್ ಪೂಜೆ ಚೆನ್ನಾಗಾಯಿತು. ಫಸ್ಟ್ ಪೂಜೆನೇ ಸಿಕ್ತು ನಮಗೆ. ಅದು ವಾದ್ಯಗಳು ಅವ್ರು ಹೇಳ್ತಾ ಬರ್ತಾರೆ ಪುರೋಹಿತರು, ಸೊ ಅವ್ರು ಆ ಥರ ನುಡಿಸ್ತಾ ಬರ್ತಾರೆ ಒಂದೊಂದೇ ವಾದ್ಯ. ಚೆನ್ನಾಗಿತ್ತು ಪೂಜೆ ಇವತ್ತು. ನೋಡಿ, ದರ್ಶನ ಮಾಡ್ಕೊಂಡು ಈಗ ನಮ್ಮ ಅಕ್ಕ ಅವ್ರ ಮನೆಗೆ ಹೊರಡ್ತಿದ್ದೀವಿ. ಇದು ಅವ್ರದ್ದು ಎಸ್ I Kodihalli ಅಂತ ಮಂಡ್ಯ ಹತ್ರ. ಅವ್ರಿಗೆ ಗೌರಿ ಹಬ್ಬದಲ್ಲಿ ಅರಿಶಿನ ಕುಂಕುಮ ಕೊಟ್ಟಿರಲಿಲ್ಲ, ಸೊ ಈಗ ಕೊಡೋಣ ಅಂತ ಕೊಟ್ಟು ಹಂಗೆ ಅಮ್ಮ ಅವ್ರಿಗೂ ಅವ್ರು ಅರಿಶಿನ ಕುಂಕುಮ ಕೊಟ್ಟರು. ಸೊ ತೊಗೊಂಡು ಹೊರಟ್ವಿ ಅಮ್ಮ ಅವ್ರ ಮನೆ ದೇವ್ರ ದೇವಸ್ಥಾನಕ್ಕೆ ಪೂಜೆ ಸಾಮಾನೆಲ್ಲ ತೊಗೊಂಡು. ಇವ್ರದ್ದು ಬ್ರಹ್ಮಲಿಂಗೇಶ್ವರ ಅಂತ ಮನೆ ದೇವರು. ಸೊ ಹೆಣ್ಣು ದೇವರು ಪಟ್ಲದಮ್ಮ ಅಂತ ಪಕ್ಕದಲ್ಲೇ ಇರೋದು ಅದು ದೇವರು. ನೋಡಿ, ಫಸ್ಟು ಆ ಗುಡ್ಡದ ಮೇಲೆ ಇತ್ತಂತೆ ದೇವರು. ಪ್ರೆಗ್ನೆಂಟ್ ಲೇಡಿ ಹೋಗೋಕ್ಕಾಗ್ದಿರೋ ದೇವ್ರನ್ನ ಕೇಳ್ಕೊಂಡು ಇದಕ್ಕೆ ಕೆಳಗಡೆ ಬಂದರು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ದಾಸೋಹ ಮುಗಿಸ್ಕೊಂಡು ಅದು ಕಲ್ಯಾಣಿ, ಅದರಿಂದ ನೀರು ತೊಗೊತಾರಂತೆ ದೇವಸ್ಥಾನಕ್ಕೆ. ಇಲ್ಲಿ ನನ್ನ ಮಗಳಿಗೆ ನೋಡಿ ಮಹದೇಶ್ವರನ ದೇವಸ್ಥಾನದಲ್ಲಿ ವಿಭೂತಿ ಹಚ್ಬಿಟ್ಟಿದ್ದಾರೆ ಕೆನ್ನೆಗೆಲ್ಲ. ಅವಳು ಕ್ಯೂಟಾಗಿ ಮಾತಾಡ್ತೀವಿ ಇದು ಪೂಜಾರಿ. ನೋಡಿ, ಇಲ್ಲೆಲ್ಲ ಹೊಳೆ ಎಷ್ಟು ಚೆನ್ನಾಗಿದೆ, ನೀರು ಚೆನ್ನಾಗಿ ಹೋಗ್ತಿದೆ. ಇದು ಪಟ್ಲದಮ್ಮನ ದೇವಸ್ಥಾನ. ಐದು ಕಲ್ಲಿಟ್ಟಿದ್ದಾರೆ, ಅದಕ್ಕೆ ಪೂಜೆ ಮಾಡ್ತಾರೆ ಪಟ್ಲದಮ್ಮ ಅಂತ. ಈಗ ದರ್ಶನ ಮುಗಿಸ್ಕೊಂಡು ಇಲ್ಲಿ ಉಕ್ಕಡದ ಮಾರಮ್ಮನ ಹತ್ರ ಬಂದ್ವಿ. ಲಾಸ್ಟ್ ಟೈಮ್ ಬಂದಿದ್ವಿ, ದರ್ಶನ ಆಗಿರಲಿಲ್ಲ, ರಶ್ ಇತ್ತು. ಸೊ ಈ ಸರ್ತಿ ಫ್ರೀಯಾಗಿತ್ತು. ದೇವ್ರ ಹೆಸ್ರು ಅಹಲ್ಯ ದೇವಿ ಅಂತೆ. ಸೊ ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ನೋಡಿ ತಡೆ ಹೊಡಿತಾರೆ. ತಡೆ ನಾವು ಈ ಸರ್ತಿ ಹೊಡಿಸ್ಲಿಲ್ಲ. ನನ್ನ ಮಗಳು ನೋಡಿ ಸೀಟ್ ಸಿಕ್ದಿರ ಬಸ್ಸಲ್ಲಿ ಸ್ಟ್ಯಾಂಡಿಗೆ ಇರ್ತಾರೆ ನೋಡಿ, ಹಾಗೆ ನಿಂತ್ಕೊಂಡು ಬರ್ತಿದ್ದಾಳೆ. ಈಗ ಗೋಪಾಲ ಸ್ವಾಮಿ ದೇವಸ್ಥಾನ ಅಂತಿತ್ತು, ಸೊ ಅಲ್ಲಿ ನೋಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಸುತ್ತೂರ ನೀರು, ಮಧ್ಯದಲ್ಲಿ ದೇವಸ್ಥಾನ. ಫಸ್ಟು ದೇವರು ಮುಣುಗ್ತಿತ್ತಂತೆ, ಅಷ್ಟು ನೀರು ಬಂದ್ಬಿಡ್ತಂತೆ ಬಂದು ಬರ್ತಿತ್ತಂತೆ. ಸೊ ಅವರು ಸ್ವಲ್ಪ ಮೇಲೆ ಮಾಡಿದ್ದಾರೆ ಇವಾಗ ದೇವಸ್ಥಾನ ಎಲ್ಲ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿ ಮಾಡಿದ್ದಾರೆ, ಚೆನ್ನಾಗಿದೆ. ಈಗ ಇದನ್ನು ನೋಡ್ಕೊಂಡು ಇದು ಕೃಷ್ಣರಾಜ ಸಾಗರ ಅಂತ ಡ್ಯಾಮ್ ಇದೆ, ಅಲ್ಲೇ ನೋಡ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಲಾಸ್ಟ್ ಟೈಮ್ ತುಂಬ ನೀರಿತ್ತು, ಈ ಸರ್ತಿ ಕಡಿಮೆ, ಸ್ವಲ್ಪ ನೀರು ಫ್ಲೋ ಕಡಿಮೆ ಆಗ್ತಿದೆ. ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ತುಂಬ ಚೆನ್ನಾಗಿತ್ತು. ಆ ನೀರು ಎಲ್ಲ ಕಲ್ಲುಗಳೆಲ್ಲ ಕ್ಲೋಸ್ ಆಗಿರ್ತಿತ್ತು, ಈ ಸರ್ತಿ ಎಲ್ಲ ಕಲ್ಲೆಲ್ಲ ಕಾಣಿಸ್ತಿದೆ. ನೋಡಿ, ಇಲ್ಲೆಲ್ಲ ಹೊಳೆ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಫ್ಲೋ ಆಗ್ತಿದೆ ನೋಡಿ. ಈ ಕಡೆ ಕಡಿಮೆ ಫ್ಲೋ ಆಗ್ತಿದೆ, ಲಾಸ್ಟ್ ಟೈಮ್ ತುಂಬ ಫ್ಲೋ ಆಗ್ತಿತ್ತು, ಇವನ್ ನೀರು ತುಂಬ ಬೋರ್ಗರೀತಿತ್ತು. ಈ ಸರ್ತಿ ಅಷ್ಟಕ್ಕಷ್ಟೇ.
ಇಲ್ಲೊಂದು ಕಡೆ ಸ್ವಲ್ಪ ಬೋರ್ಗರೀತಿದೆ. ನನ್ನ ಮಗಳು ನೀರಲ್ಲಿ ಆಡಬೇಕು ಅಂದಿದ್ದಕ್ಕೆ ಅಲ್ಲಿ ಸ್ವಲ್ಪ ಚಿಕ್ಕದಾಗಿ ನೀರು ಫ್ಲೋ ಆಗುತ್ತೆ, ಅಲ್ಲಿ ಕರ್ಕೊಂಡು ಹೋದ್ವಿ. ನೋಡಿ, ಇದೆಲ್ಲ ನೀರಿತ್ತು ಲಾಸ್ಟ್ ಟೈಮ್, ನಂಗೆ ನೀರೇ ಕಾಣಿಸ್ತಿಲ್ಲ ಅಷ್ಟು. ಈಗ ಮತ್ತು ನೀರಲ್ಲಿ ಆಡ್ಕೊಂಡು ಹಾಗೆ ಟೈಮ್ ಆಗಿತ್ತಲ್ವ, ಊಟ ಮಾಡ್ಕೊಂಡು ಹೊರಡೋಣ ಅಂತ ಅಲ್ಲಿ ದೇವಸ್ಥಾನ ಇತ್ತು ರಾಮದು. ಆ ದೇವಸ್ಥಾನದ ಹತ್ರ ಕೂತ್ಕೊಂಡು ಊಟ ಮಾಡ್ಕೊಂಡು ಎಲ್ಲರೂ ಹೊರಟ್ವಿ. ಹಾಗೆ ಮದ್ದೂರಲ್ಲಿ ಕಾಫಿ ಮತ್ತು ಮದ್ದೂರು ವಡೆ ತಿನ್ಕೊಂಡು ಹೊರಡೋಣ ಅಂತ ಬಂದ್ವಿ. ನಿಮಗೆ ನನ್ನೆಲ್ಲ ವೀಡಿಯೋಸ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching my videos.